ನೈತಿಕ ಹೊಣೆ ಹೊತ್ತು ಸಿದ್ದರಾಮಯ್ಯವರು ರಾಜೀನಾಮೆ ಕೊಡಬೇಕಾಗುತ್ತೆ.
ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ಇದೊಂದು ಹೇಳಿಕೆ ರಾಜ್ಯ ರಾಜಕಾರಣದಲ್ಲಿ ಬಹಳ ದೊಡ್ಡ ಸಂಚಲನವನ್ನು ಸೃಷ್ಟಿ ಮಾಡಿದೆ. ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಏನಾದರೂ ಕಡಿಮೆ ಸೀಟನ್ನು ಗೆದ್ದರೆ ಆಗ ನೈತಿಕ ಹೊಣೆ ಹೊತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಿಎಂ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕಾಗತ್ತೆ. ಈ ಮಾತನ್ನ ಕಾಂಗ್ರೆಸ್ ಶಾಸಕರೇ ಹೇಳಿದ್ದಾರೆ, ಬೇರೆ ಯಾರೂ ಅಲ್ಲ. ಬಹಿರಂಗ ವೇದಿಕೆಯಲ್ಲಿ ಹೇಳಿದ್ದಾರೆ, ಭಾಷಣದಲ್ಲೇ ಹೇಳಿದ್ದಾರೆ. ಮತ್ತು ಗೊತ್ತಿರಲಿ, ಇದು ಇಷ್ಟು ದೊಡ್ಡ ಚರ್ಚೆಗೆ ಆಸ್ಪದ ಕೊಡಲಿಕ್ಕೆ ಮುಖ್ಯವಾದ ಕಾರಣ ಇವರು ಡಿಕೆ ಶಿವಕುಮಾರ್ ಅವರ ಬೆಂಬಲಿಗರು. ಈ ಶಾಸಕ ಇದ್ದಾರಲ್ಲ, ಇವರ ಹೆಸರು SR Srinivas ಅಂತ. ಗುಬ್ಬಿ ಕ್ಷೇತ್ರದ ಶಾಸಕರು, ಗುಬ್ಬಿ ವಾಸು ಅಂತ ಕೂಡ ಇವ್ರನ್ನ ಕರೀತಾರೆ. ಒಕ್ಕಲಿಗ ಸಮುದಾಯದವರು, ಡಿಕೆ ಶಿವಕುಮಾರ್ ಅವರ ಕಟ್ಟರ್ ಬೆಂಬಲಿಗರು. ಅದೇ ಕಾರಣಕ್ಕಾಗಿ ಇದು ಇಷ್ಟು ದೊಡ್ಡ ಚರ್ಚೆಗೆ ಆಸ್ಪದವನ್ನು ಕೊಟ್ಟಿದೆ. ಯಾಕಂದರೆ ಸಹಜವಾಗಿ ಡಿಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಸ್ಥಾನದ ಮೇಲೆ ಕಣ್ಣಿಟ್ಟಿದ್ದಾರೆ. ಲೋಕಸಭಾ ಚುನಾವಣೆ ಆದ ನಂತರ ಒಂದೇ ಒಂದು ಅವಕಾಶಕ್ಕೋಸ್ಕರ ಅವರು ಕಾಯ್ತಾ ಇರ್ತಾರೆ. ಹೀಗಾಗಿ ಈಗ ಬಂದಂಥ ಈ ಹೇಳಿಕೆ ಭವಿಷ್ಯದ ಒಂದು ದಿಕ್ಸೂಚಿಯ ಅನ್ನೋ ಪ್ರಶ್ನೆನ ಸಹಜವಾಗಿ ಹುಟ್ಟಾಕಿದೆ. ಯಾಕೆ ಅಂತ ಹೇಳ್ತೀನಿ ನೋಡಿ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಬೇಕಿದ್ರೆ ಬಹಳ ದೊಡ್ಡ ಇನ್ಫೈಟ್ ನಡೀತು. ಡಿಕೆ ಶಿವಕುಮಾರ್ ಅವರು ತಾನು CM ಆಗಬೇಕು ಅಂತ ಪ್ರಯತ್ನ ಮಾಡಿದ್ರು, ಆದರೆ ಆಗಲಿಲ್ಲ. ಆ ಹಂತದಲ್ಲಿ ಬಂದ ಒಂದು ಸುದ್ದಿ ಏನಂದರೆ, ಮೊದಲ 2.5 ವರ್ಷ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ, ಅದಾದ ನಂತರ ಡಿಕೆ ಶಿವಕುಮಾರ್ ಅಂತ. ಆದರೆ ಈಗ ಕೇಳಿಬರ್ತಾ ಇರೋ ಸುದ್ದಿ, ಲೋಕಸಭಾ ಚುನಾವಣೆಯ ಫಲಿತಾಂಶವನ್ನು ಆಧರಿಸಿ ಏನಾದರೂ ಹೆಚ್ಚು ಕಡಿಮೆ ಆಗಬಹುದು ಅಂತ. ಆ ಹಿನ್ನೆಲೆಯಲ್ಲಿ ನೋಡೋದಾದರೆ ವಾಸು ಅವರ ಹೇಳಿಕೆ ಸಹಜವಾಗಿ ಒಂದಷ್ಟು ಗಂಭೀರ ಚರ್ಚೆಗೆ ಅವಕಾಶವನ್ನು ಕೊಟ್ಟಿದೆ ಅನ್ನುವಂಥದ್ದು. ಏನಾಯಿತು ನೋಡಿ, ಇದು ತುಮಕೂರಿನಲ್ಲಿ ಇವತ್ತು ಮುದ್ದಹನುಮೇಗೌಡರು ಒಂದಷ್ಟು ಸಭೆಗಳನ್ನ ಇಟ್ಕೊಂಡಿದ್ರು, ಸರಣಿ ಸಭೆ. ಅದರಲ್ಲಿ ಒಂದು ಸಭೆ ಗುಬ್ಬಿ ಕ್ಷೇತ್ರದಲ್ಲಿ ವಾಸು ಅವರೇ ಆಯೋಜನೆ ಮಾಡಿದ್ದು. ಗುಬ್ಬಿ ತಾಲೂಕಿನಲ್ಲಿ ಅಲ್ಲಿ ಬಾಲಾಜಿ ಸಮುದಾಯ ಭವನ ಅಂತ ಇದೆ, ಅಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ಪೂರ್ವಭಾವಿ ಸಭೆಯನ್ನು ಹಮ್ಮಿಕೊಂಡಿದ್ರು. ಆ ಸಭೆಯಲ್ಲಿ ಎಲ್ಲರೂ ಮಾತನಾಡಿದ್ರು. ಸ್ವತಃ ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಅವರಿದ್ದರು, KN Rajanna ಅವರಿದ್ದರು, ಜಿಲ್ಲೆಯ ಎಲ್ಲ ಕಾಂಗ್ರೆಸ್ನ ಪ್ರಮುಖ ನಾಯಕರು ಇದ್ದರು, ಶಾಸಕರಿದ್ದರು, ಮಾಜಿ ಶಾಸಕರಿದ್ದರು. ಎಲ್ಲರ ಸಮ್ಮುಖದಲ್ಲೇ SR Srinivas alias Gubbi Vasu ಅವರು ಭಾಷಣ ಮಾಡುವಾಗ ಒಂದು ಶಾಕಿಂಗ್ ಹೇಳಿಕೆ ಕೊಟ್ಟರು. ಏನಂದ್ರು ಅವರು, ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಒಂದು ವೇಳೆ ಕಾಂಗ್ರೆಸ್ ಕಡಿಮೆ ಸ್ಥಾನಗಳನ್ನ ಗಳಿಸಿದರೆ ಆಗ ಮುಖ್ಯಮಂತ್ರಿ ಸ್ಥಾನಕ್ಕೆ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕಾಗುತ್ತೆ, ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕಾಗುತ್ತೆ ಅಂದ್ಬಿಟ್ರು. ಎಲ್ರಿಗೂ ಶಾಕಲ್ಲಿದ್ದವರಿಗೆಲ್ಲ ಇದ್ಯಾಕೆ ಬಂತು ರಾಜೀನಾಮೆ ವಿಷಯ ಯಾಕೆ ಬಂತು ಅಂತ.
ಎಲ್ರಿಗೂ ಕೂಡ ಏಕ್ದಮ್ ಏನಿದು ಯಾಕೆ ಬೇಕಿತ್ತು ಅನ್ನೋ ಥರ ನೋಡಿದ್ರು. ಆದರೆ ಅಲ್ಲಿಂದ ಮುಂದುವರಿಸಿದ್ರು ಮತ್ತೆ ಶ್ರೀನಿವಾಸ್ ಅವರು, ಅಲ್ಲಿಗೆ ನಿಲ್ಲಿಸಲಿಲ್ಲ ಅವರು. ಆಮೇಲೆ ಅವ್ರು ಹೇಳಿದ್ರು,
ಗಳಿಸಲಿಲ್ಲ ಅಂತಂದ್ರೆ ನೈತಿಕ ಹೊಣೆ ಹೊತ್ತು ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕಾಗುತ್ತೆ. ಆ ಒಂದು ಕಾರಣಕ್ಕೆ ಅತ್ಯಂತ ಪ್ರಾಮಾಣಿಕವಾಗಿ ಬಡವರ ಪರ, ಶೋಷಿತರ ಪರ ಕೆಲಸ ಮಾಡ್ತಕ್ಕಂಥ ಸಿದ್ದರಾಮಯ್ಯನವ್ರನ್ನ ಉಳಿಸ್ತಕ್ಕಂಥ ಕೆಲಸವನ್ನ ನಾವೆಲ್ಲರೂ ಸೇರಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡಬೇಕಾಗುತ್ತೆ.
ಬಡವರ ಪರವಾಗಿರುವಂತಹ, ಶೋಷಿತರ ಪರವಾಗಿರುವಂತಹ ಸಿದ್ದರಾಮಯ್ಯನವ್ರನ್ನ ನಾವು ಉಳಿಸ್ಕೋಬೇಕು. ಅವ್ರನ್ನ ಉಳಿಸ್ಕೋಬೇಕು ಅಂದರೆ ನೀವು ಓಟ್ ಹಾಕಬೇಕು, ಗೆಲ್ಲಿಸ್ಬೇಕು. ಇದು ಕಾಂಟೆಕ್ಸ್ಟ್. ಯಾಕಂದರೆ ಸಿದ್ದರಾಮಯ್ಯನವ್ರ ಹತ್ರ ಹೋಗಿ ರಿಪೋರ್ಟರ್ಗಳೆಲ್ಲ ಕೇಳಿದ್ರು, ನೋಡಿ ಶ್ರೀನಿವಾಸ್ ಅವ್ರು ಹಿಂಗೆ ಹೇಳಿದ್ದಾರೆ ಗುಬ್ಬಿಯಲ್ಲಿ ಅಂತ ಹೇಳಿದಾಗ ಯಾವ ಕಾಂಟೆಕ್ಸ್ಟಲ್ಲಿ ಹೇಳಿದ್ದಾರೆ ಅನ್ನೋದು ಬಹಳ ಮುಖ್ಯ, ಅದನ್ನು ನೋಡ್ತೀನಿ ನಾನು, ನೀವು ಕಾಂಟೆಕ್ಸ್ಟ್ ಯಾವುದು ಅಂತ ಹೇಳೋದಿಲ್ಲ ಅಂದರು. ಕಾಂಟೆಕ್ಸ್ಟ್ ಏನು ಅಂದರೆ, ಸಿದ್ದರಾಮಯ್ಯನವ್ರನ್ನ ಉಳಿಸ್ಕೋಬೇಕು ಅಂದರೆ ನೀವು ಓಟ್ ಹಾಕಬೇಕು, ಗೆಲ್ಲಿಸ್ಬೇಕು. ನೀವು ಗೆಲ್ಲಿಸಿದ್ರೆ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ ಅನ್ನೋ ಅರ್ಥವೂ ಕೂಡ ಇದರಲ್ಲಿದೆ ಅಂತ ಹೇಳಿ ಸಿದ್ದರಾಮಯ್ಯನವರು ಯಾವ ಪ್ರತಿಕ್ರಿಯೆಯನ್ನೂ ಕೊಡದೆ ಕನ್ವೆ ಮಾಡಿಬಿಟ್ರು. ಕಾಂಟೆಕ್ಸ್ಟ್ ಅಂದ್ರೆ ಅವರು ಅಷ್ಟೇ, ಕಾಂಟೆಕ್ಸ್ಟ್ is very important. ನೋಡಿ, ಜರ್ನಲಿಸಮಲ್ಲಿ ಒಂದಿದೆ, ಏನು, ರೀಡ್ ಬಿಟ್ವೀನ್ the lines ಅಂತ ಹೇಳಿ. ಅಂದರೆ ಏನು ಹೇಳ್ತಾರೆ ಅಷ್ಟೇ ಅಲ್ಲ, ಆ ಹೇಳಿದ್ದನ್ನು ಮೀರಿ ಮತ್ತೊಂದು ಅರ್ಥ ಇರುತ್ತೆ. ಅದನ್ನು ಗ್ರಹಿಸುವ ಶಕ್ತಿ ಬೇಕು ಒಬ್ಬ ಪತ್ರಕರ್ತನಿಗೆ. ಬಹಳಷ್ಟು ಜನ ಬಹಳಷ್ಟು ರೀತಿಯಲ್ಲಿ ವಿಶ್ಲೇಷಣೆಯನ್ನು ಮಾಡಬಹುದು. ಆದರೆ ಶ್ರೀನಿವಾಸ್ ಅವರು ಇವತ್ತು ಕೊಡುವ ಹೇಳಿಕೆ ಹಿಂದೆ ಅವರ ರಾಜಕೀಯ ಹಾದಿಯನ್ನು ಸೂಕ್ಷ್ಮವಾಗಿ ಗಮನಿಸಿದ್ರೆ ಅರ್ಥ ಆಗುತ್ತೆ. ಅವರು 5 ಬಾರಿ ಶಾಸಕರಾಗಿದ್ದಾರೆ, ಒಂದಲ್ಲ ಎರಡಲ್ಲ, 5 ಬಾರಿ ಶಾಸಕರಾಗಿದ್ದಾರೆ. ಪ್ರತಿ ಬಾರಿಯೂ ಅವ್ರು ಗೆಲ್ತಾರೆ. ಆದರೆ ಯಾವಾಗ ಲೋಕಸಭಾ ಚುನಾವಣೆ ಬರುತ್ತಲ್ಲ, ಆ ಲೋಕಸಭೆ ಚುನಾವಣೆ ಬಂದಾಗ ಅವರಿಗೆ ಅವರದೇ ಕ್ಷೇತ್ರದಲ್ಲಿ ಲೀಡ್ ಕೊಡ್ಸಕ್ಕೆ ಆಗೇ ಇಲ್ಲ. ಇದುವರೆಗೂ ಇತಿಹಾಸದಲ್ಲಿ ಒಮ್ಮೆಯೂ ಕೂಡ ಶ್ರೀನಿವಾಸ್ ಅವರು ಲೋಕಸಭಾ ಚುನಾವಣೆ ಬಂದಾಗ ತಾವು ಯಾವ ಪಕ್ಷದಲ್ಲಿದ್ದರೋ, JDS ಅಲ್ಲಿದ್ದರೆ JDS, ಕಾಂಗ್ರೆಸ್ಸಲ್ಲಿದ್ದರೆ ಕಾಂಗ್ರೆಸ್ಸು, ಅಲ್ಲಿ ಮೈನಸ್, ಲೋಕಸಭಾ ಚುನಾವಣೆಯಲ್ಲಿ ಮೈನಸ್ ವೋಟ್ಸ್. ದೇವೇಗೌಡರು ನಿಂತಾಗ್ಲೂ ಇವ್ರಿಗೆ ಲೀಡ್ ಕೊಡ್ಸೋಕ್ಕಾಗಿಲ್ಲ, ಕೃಷ್ಣಪ್ಪನವ್ರು ನಿಂತಾಗ್ಲೂ ಲೀಡ್ ಕೊಡ್ಸೋಕ್ಕಾಗಿಲ್ಲ, ಯಾರು ನಿಂತರೂ ಲೀಡ್ ಕೊಡ್ಸೋಕ್ಕಾಗಿಲ್ಲ. ಅದಕ್ಕೆ ಅವರು ಅಲ್ಲಿ ಅಂಗಲಾಚಿ ಬೇಡ್ಕೊಂಡ್ರು ಜನರ ಹತ್ರ, ಸ್ವಾಮಿ ನನಗೆ ನೀವು ಲೀಡ್ ಕೊಟ್ಟು ಗೆಲ್ಲಿಸ್ತೀರಿ, ಆದರೆ ಲೋಕಸಭೆ ಎಲೆಕ್ಷನ್ ಬಂದಾಗ ಯಾಕೆ ಮೈನಸ್ ಮಾಡ್ತೀರಿ? ಈ ಸತಿ ನಮ್ಮ ಶಕ್ತಿಯನ್ನು ಪ್ರದರ್ಶನ ಮಾಡಲೇಬೇಕು, ನೀವೆಲ್ಲ ಕೂಡ ಲೀಡ್ ಕೊಡಿ ಅಂತೇಳಿ ಅಂಗಲಾಚಿ ಬೇಡ್ಕೊಂಡ್ರು. ನಂಗೊಂದು ಕಳಂಕ ಹತ್ಕೊಂಡಿದೆ ಅಂದರು. ಈ ಕಳಂಕವನ್ನು ಈ ಬಾರಿ ತೊಡೆದು ಹಾಕಲಿಕ್ಕೆ ನೀವು ಅವಕಾಶ ಮಾಡಿಕೊಡಿ ಅನ್ನೋದನ್ನ ಕೂಡ ಈ ಸಂದರ್ಭದಲ್ಲಿ ಶ್ರೀನಿವಾಸ್ ಅವರು ಕೇಳಿದ್ರು. ಅಂದ್ರೆ ಒಂದು ಸ್ಪಷ್ಟ, ಶ್ರೀನಿವಾಸ್ ಅವರು ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕು ಅಂತನೋ, ಸಿದ್ದರಾಮಯ್ಯನವ್ರ ಮುಂದೆ ಇಳಿತಾರೆ ಅಂತನೋ ಆ ಮೆಸೇಜ್ ಕೊಡೋದು ಬೇಕಾಗಿರಲಿಲ್ಲ. ಅವ್ರಿಗೆ ಏನು ಮೆಸೇಜ್ ಕೊಡೋದು ಬೇಕಾಗಿತ್ತು? ಸಿದ್ದರಾಮಯ್ಯನವ್ರು ನೋಡಿ, ಒಂದು ವೇಳೆ ನೀವು ಗೆಲ್ಲಿಸ್ಲಿಲ್ಲ ಅಂದರೆ ಅವಾಗ ಅವ್ರು ಇಳಿದೋಗ್ಬಿಡ್ತಾರೆ, ಅವ್ರನ್ನ ಉಳಿಸ್ಕೋಬೇಕು ಅಂದರೆ ಓಟ್ ಹಾಕಿ, ಹಂಗೊಂದು ಮೆಸೇಜ್ ಕೊಟ್ಟಾಗ ಸಹಜವಾಗಿ ಜನರು ಕೂಡ ಸಿದ್ದರಾಮಯ್ಯನವ್ರು ಇರಬೇಕಪ್ಪ ಅನ್ನುವಂಥ ಕಾಂಗ್ರೆಸ್ ಕಾರ್ಯಕರ್ತರ ಸಭೆ ಅಲ್ಲ ಅದು. ಕಾಂಗ್ರೆಸ್ ಕಾರ್ಯಕರ್ತರಿಗೆ ಏನಿರುತ್ತೆ, ಇರಲಿ ಸಿದ್ದರಾಮಯ್ಯನವರು ಅಂತ ಇರುತ್ತೆ. ಅದರಲ್ಲೂ ಕೆಲವರು ಇರ್ತಾರೆ, ಒಕ್ಕಲಿಗ ನಾಯಕರು, ಒಕ್ಕಲಿಗ ಕಾರ್ಯಕರ್ತರು ಇರ್ತಾರೆ, ಅವರು DK Shivakumar CM ಆಗಲಿ ಅನ್ನೋರು ಇರ್ಬೋದು, ನಾ ಇಲ್ಲ ಅಂತ ಹೇಳಲ್ಲ. ಆದರೆ ಗುಬ್ಬಿ ಶ್ರೀನಿವಾಸ್ ಅವರ ಹೇಳಿಕೆಯಲ್ಲಿ, SR Srinivas ಅವರ ಹೇಳಿಕೆಯಲ್ಲಿ ಎಲ್ಲೋ ಸಿದ್ದರಾಮಯ್ಯನವರು ಇಳದೇ ಬಿಡ್ತಾರೆ, ಅವರು ಮುಖ್ಯಮಂತ್ರಿ ಸ್ಥಾನದಿಂದ ಪದಚ್ಯುತರಾಗ್ತಾರೆ ಅನ್ನುವ ಅರ್ಥ ಇರಲಿಲ್ಲ. ಅವರು ಮುಂದುವರಿಬೇಕು ಅಂದರೆ ಗೆಲ್ಲಿಸಬೇಕು ಅನ್ನುವ ಅರ್ಥದಲ್ಲಿ ಹೇಳಿದ್ರು. ಅಂದರೆ ಇದನ್ನು ಯಾವ ರೀತಿ ಬೇಕಾದರೂ ವಿಶ್ಲೇಷಣೆ ಮಾಡ್ಬೋದು. ನಾವು ಬಹಳ ಸೂಕ್ಷ್ಮವಾಗಿ ಗಮನಿಸಬೇಕಾಗಿರೋದು ಸಿದ್ದರಾಮಯ್ಯನವರು ಹೇಳಿದಂಥ ಕಾಂಟ್ಯಾಕ್ಸ್ಟ್. ಆ ಕಾಂಟ್ಯಾಕ್ಸ್ನ ಗಮನಿಸಿದ್ರೆ ಇಡೀ ಸ್ಟೋರಿಯ ಅರ್ಥ ನಿಮಗೆ ಗೊತ್ತಾಗ್ಬಿಡುತ್ತೆ. ಮೇಲ್ನೋಟಕ್ಕೆ ಇದರ ಹಿಂದೆ ಯಾವುದೋ ದುರುದ್ದೇಶ ಇದೆ ಅಂತ ಹೇಳಿ ಅನ್ನಿಸ್ತಾ ಇಲ್ಲ. ಒಂದು ವೇಳೆ ಹಾಗೇನಾದ್ರು ಇದ್ದಿದ್ದೇ ಆದರೆ ಅವರು ಯಾವುದೇ ಕಾಂಟೆಕ್ಸ್ಟಲ್ಲಿ ಹೇಳ್ಬೋದಿತ್ತು. ಮುಂದೆ ಬಡವರ ಪರವಾಗಿರುವಂತಹ, ಶೋಷಿತರ ಪರವಾಗಿರುವಂತಹ ಸಿದ್ದರಾಮಯ್ಯನವರು ಮುಂದುವರಿಬೇಕು ಅನ್ನೋದನ್ನು ಅವರು ಸೇರಿಸ್ತಾನೆ ಇರಲಿಲ್ಲ. ಬಹುಶಃ ಆ ದೃಷ್ಟಿಯಿಂದ ಅವರ ಹೇಳಿಕೆಯನ್ನು ಗಮನಿಸಬೇಕಾಗತ್ತೆ. ಅದೇ ಹಿನ್ನೆಲೆಯಲ್ಲಿ ಬಹುಶಃ ಶ್ರೀನಿವಾಸ್ ಅವರ ಹೇಳಿಕೆ ಬಹಳ ಚರ್ಚೆಗೆ ಅವಕಾಶವನ್ನು ಕೊಟ್ಟಿದ್ರೂ ಕೂಡ ತಕ್ಷಣಕ್ಕೆ ಮೇಲ್ನೋಟಕ್ಕೆ ಅದರ ಹಿಂದೆ ಯಾವುದೇ ಕಾನ್ಸ್ಪಿರಸಿ ಇದ್ದ ಹಾಗೆ ಕಾಣಿಸ್ತಾ ಇಲ್ಲ. ಯಾಕಂದರೆ ಅಲ್ಲಿ ಇದ್ದವರು ಅಷ್ಟೂ ಜನ ಸಿದ್ದರಾಮಯ್ಯನವರ ಬೆಂಬಲಿಗರು. ಅವ್ರ ಮುಂದೆ ಇಂತಹ ಹೇಳಿಕೆಯನ್ನು ಕೊಡುವಂತಹ ದುಸ್ಸಾಹಸಕ್ಕೆ ಶ್ರೀನಿವಾಸ್ ಅವರು ಕೈ ಹಾಕಲ್ಲ. ಅದರಲ್ಲೂ ಹೋಮ್ ಮಿನಿಸ್ಟರ್ ಅಲ್ಲೇ ಇದ್ದಾರೆ, ಜಿಲ್ಲಾ ಉಸ್ತುವಾರಿ ಸಚಿವರು ಏನ್ ರಾಜಣ್ಣ ಕೂತ್ಕೊಂಡು ನೋಡ್ತಾ ಇದ್ದಾರೆ, ಕಂಪ್ಲೀಟ್ ಸಭೆಯನ್ನು ಆಯೋಜನೆ ಮಾಡಿದ್ದೆ ಅವರು. ಹಿಂಗಿರುವಾಗ ಇಂತಹ ಸಾಧ್ಯತೆ ಕಡಿಮೆ. ಅಂದರೆ ಸಿದ್ದರಾಮಯ್ಯನವರಿಗೇನೋ ಡ್ಯಾಮೇಜ್ ಮಾಡಬೇಕು, ಅವರಿಗೆ ಟಾಂಗ್ ಕೊಡಬೇಕು ಅನ್ನುವಂಥ ಉದ್ದೇಶ ಇಲ್ಲ. ಮತ್ತೊಂದು ವಿಷಯ ಹೇಳ್ತೀನಿ ನಿಮಗೆ, ಶ್ರೀನಿವಾಸ್ ಅವರು ಕಾಂಗ್ರೆಸ್ಸಿಗೆ ಬರಬೇಕಿದ್ರೆ ಮೊದಲು ಇನ್ವೈಟ್ ಮಾಡಿದ್ದೇ ಸಿದ್ದರಾಮಯ್ಯನವರು. ಬಾರಪ್ಪ ಅಲ್ಲಿದ್ದೇನು ಮಾಡ್ತೇನೆ, ಅಲ್ಲಿದ್ರೆ ಉದ್ಧಾರ ಆಗಲ್ಲ, ಬಾ ಕಾಂಗ್ರೆಸ್ಸಿಗೆ ಬಾ ಅಂತ ಕರೆದಿದ್ದೆ. ಅದು ಬಹಿರಂಗವಾಗಿ ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಓಪನ್ ಸ್ಟೇಜಲ್ಲಿ ಕರೆದಿದ್ದೇ ಸಿದ್ದರಾಮಯ್ಯನವರು. ಅವರು ಕಮ್ಯುನಿಟಿ ವೈಸ್ ಸಹಜವಾಗಿ DK Shivakumar ಅವ್ರ ಜೊತೆ ಇದ್ದಾರೆ, ಒಕ್ಕಲಿಗರು, ಹೀಗಾಗಿ that's common. ಅವರು ಕಟ್ಟರ್ ಬೆಂಬಲಿಗರೇ DK Shivakumar ಅವರಿಗೆ. ಹಾಗಂತೇಳಿ ಸಿದ್ದರಾಮಯ್ಯನವ್ರ ಬಗ್ಗೆ ಏನು ದ್ವೇಷ ಇಲ್ಲ ಅವರಿಗೆ. ಅವರಿಗೆ ಸಿದ್ದರಾಮಯ್ಯನವರ ಅಡ್ಮಿನಿಸ್ಟ್ರೇಷನ್ ಬಹಳ ಇಷ್ಟ ಗುಬ್ಬಿವಾಸು ಅವರಿಗೆ. ಆ ದೃಷ್ಟಿಯಿಂದ ಈ ಹೇಳಿಕೆಯನ್ನು ಗಮನಿಸಬೇಕಾಗುತ್ತೆ. ಖಂಡಿತವಾಗಿಯೂ ಗುಬ್ಬಿ ಶ್ರೀನಿವಾಸ್ ಅವರ ಹೇಳಿಕೆ ಚರ್ಚೆಗೆ ಆಸ್ಪದ ಕೊಡುವಂಥದ್ದು. ಮುಂದೆ ಇದು ಬೇರೆ ಬೇರೆ ದಿಕ್ಕನ್ನು ತೆಗೆದುಕೊಳ್ಬೋದು. ಆದರೆ ಮೇಲ್ನೋಟಕ್ಕೆ ಕಾಣುವಂತೆ ಅವರ ಹೇಳಿಕೆಯಲ್ಲಿ ಯಾವುದೇ ಕೃತ್ರಿಮತೆ ಕಾಣಿಸ್ತಾ ಇಲ್ಲ, ಯಾವುದೇ ಒಂದು ಸಂಚು ಕಾಣಿಸ್ತಾ ಇಲ್ಲ, ಕಾನ್ಸ್ಪಿರಸಿ ಇದ್ದ ಹಾಗೆ ಮೇಲ್ನೋಟ ಕಾಣಿಸ್ತಾ ಇಲ್ಲ. ನಿಮಗೇನನ್ಸುತ್ತೆ? ಇದೇನಾದರೂ DK Shivakumar ಅವರು ಉದ್ದೇಶಪೂರ್ವಕವಾಗಿ ಕೊಡಿಸಿರುವ ಹೇಳಿಕೆಯ, ಅಥವಾ ಸಿದ್ದರಾಮಯ್ಯನವರ ನಂತರ DK Shivakumar CM ಆಗಬೇಕು ಅನ್ನುವ ಹಿನ್ನೆಲೆಯಲ್ಲಿ ಈಗಲೇ ಒಂದು ಫೌಂಡೇಶನ್ ಏನಾದ್ರು ರೆಡಿ ಮಾಡುವ ಹಿನ್ನೆಲೆಯಲ್ಲಿ ಈ ಹೇಳಿಕೆ ಕೊಟ್ಟಿದ್ದಾರೆ ಅಂತ ನಿಮಗನ್ಸುತ್ತಾ? ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.